ನೀನು ಗಿಲ್ಲಿ ತುಂಬಾ ಮಾತಾಡ್ತಾ ಇದೀಯ. ನಿನ್ ನಿನ್ನಿಂದಾನೇ ನಮ್ಗೆಲ್ಲ ಊಟ ಕಿತ್ಕೊಂಡಿದ್ದು. ಪಶ್ಚಾತ್ತಾಪ ಇದೆಯಾ ನಿಮ್ಮಿಬ್ಬರಿಗೂ?
Ashwini Gowda ಅವರ ಜಗಳ ನಿಜವಾಗ್ಲೂ ದೊಡ್ಡ ಮಟ್ಟದಲ್ಲಿ ಬಿಗ್ ಬಾಸ್ ನಲ್ಲಿ ಸದ್ದು ಮಾಡ್ತಾ ಇದೆ. ಈ ಕಳೆದ ಬಾರಿ ಅಂದ್ರೆ ಹನ್ನೊಂದನೇ ಸೀಸನ್ ಅಲ್ಲಿ ಏನ್ ಲಾಯರ್ ಜಗದೀಶ್ ಅವರು ಕೆಲವೊಂದ್ಸಾರಿ ಶಾಂತವಾಗಿರ್ತಿದ್ರು, ಮತ್ತೆ ಏನು ಅಬ್ಬರಿಸಿ ಬೊಬ್ಬರಿತಾ ಇದ್ರಲ್ಲ, ಅದಕ್ಕಿಂತ ನೆಕ್ಸ್ಟ್ ಲೆವೆಲ್ ಅಲ್ಲಿ ಆಕ್ಚುಲಿ ಅಶ್ವಿನಿ ಗೌಡ ಅವರು ಇವಾಗ ಮನೇಲಿ ಇರ್ತಕ್ಕಂಥವ್ರು ಎಲ್ರಿಗೂ ಕೂಡ ರೂಲ್ಗಳನ್ನ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು. ಕಾರಣ ಏನಪ್ಪಾ ಅಂತಂದ್ರೆ, ಈಕೆ ಕರವೇಯಲ್ಲಿ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಹೋರಾಟಗಾರ್ತಿ ಆಗಿದ್ಲು. ಅಲ್ಲಿ ರೂಲ್ಸ್ ಗಳನ್ನ ಮಾಡಿ ಇದೇ ರೀತಿ ಇರಬೇಕು, ಹಾಗೆ ಹೀಗೆ ಅಂತ ಹೋರಾಟಗಳನ್ನ ಮಾಡಿ ಮಾಡಿ ಆಕ್ಚುಲಿ ಅದೇ ರೀತಿಯ ಮನೋಭಾವನೆ ಮನೆಯಲ್ಲಿ ಇದೆ. ಆ ರೀತಿ ಅರ್ಚಾಡಿಲ್ಲ, ಕೂಗಾಡಿಲ್ಲ, ರೂಲ್ಸ್ ಗಳನ್ನ ಮಾಡಿಲ್ಲ ಅಂತಂದ್ರೆ ಏನೋ ಒಂಥರ ಈಕೆಗೆ ತಿಂದು ಅನ್ನ ಆರಗಣೆ ಆಗಲ್ಲ ಅಂತಾರಲ್ಲ, ಆ ರೀತಿ ಆರಗಣೆ ಆಗಲ್ಲ, ಏನೋ ಸ್ಯಾಟಿಸ್ಫೈ ಇರಲ್ಲ. ಓಕೆ, ಈಕೆಗೆ ಜಗಳ ಆಡಕ್ಕೆ, ರೂಲ್ಸ್ ಗಳನ್ನ ಮಾಡಕ್ಕೆ ಯಾರೋ ಒಬ್ರು ಇರ್ಲೇಬೇಕು. ಎಸ್, ಇದು ಇವಳ ವೀಕ್ನೆಸ್ಸು. ಆದ್ರೆ ಇವಳು ಹೇಳ್ತಾಳೆ, ನಾನು ಅರಸ್, ನಾವು ಅರಸರು, ನಾವು ಅರಸರು, ನೀವುಗಳೆಲ್ಲ ಸೇವಕರು, ಸೇವಕರುಗಳು, ನಾವ್ ಹೇಳಿದನ್ನ ಕೇಳಬೇಕು, ಹಾಗೆ ಹೀಗೆ ಅಂತ ರೂಲ್ಸ್ ಗಳನ್ನ ಮಾಡ್ತಾರೆ. ವಿಚಿತ್ರ ಅಂದ್ರೆ ಇದೇ ಮನೇಲಿ ಇನ್ನೂ ಐದು ಜನ ಅರಸರುಗಳಿದ್ದಾರೆ. mallamma ಆಗಿರ್ಬೋದು, ನಮ್ಮ ಹ್ಮ್ ಇನ್ಯಾರಿದ್ದಾರೆ ಇನ್ನು, ಆ, mallamma ಮತ್ತೆ ಜಾನ್ವಿ ಇದ್ದಾರೆ, ಆಮೇಲೆ ಕಾಕ್ರೋಚ್ ಸುಧಿ ಇದ್ದಾರೆ. ಇವರು ಕೂಡ ಅರಸರುಗಳು. ಆದ್ರೆ ಇವ್ರು ಯಾರು ಕೂಡ ಆಕ್ಚುಲಿ ರೂಲ್ಸ್ ಗಳನ್ನ ಮಾಡಲ್ಲ. ಎಸ್, ನೀವು ಇದೇ ಇರ್ಬೇ ಇದೇ ರೀತಿ ಇರಬೇಕು, ಹೀಗೆ ಮಾಡ್ಬೇಕು ಅಂತ ಯಾವುದೇ ಕಾರಣಕ್ಕೂ ರೂಲ್ಸ್ ಗಳನ್ನ ಇವರು ಮಾಡಲ್ಲ. ಆದ್ರೆ ಈಕೆ ಮಾಡ್ತಾಳೆ. ಅರಸರುಗಳು ಅಂತಂದ್ರೆ ಬರೀ ರೂಲ್ಸ್ ಗಳನ್ನ ಮಾಡೋದು, ಬರೀ ಅವ್ರಿಗೆ ದಬ್ಬಾಳಿಕೆಯನ್ನ ಮಾಡೋದು, ಅವ್ರನ್ನ ಕೇವಲವಾಗಿ ನೋಡೋದು, ಇದೇ ಮಾಡ್ಬೇಕು ಅಂತ ಏನಿಲ್ಲ. ಅರಸರುಗಳಾದಂಥವ್ರು ಹಿಂದೆ ರಾಜರುಗಳಿದ್ರು ನೋಡಿ, ಬಹಳಷ್ಟು ಒಳ್ಳೆ ಕೆಲಸಗಳನ್ನು ಕೂಡ ಮಾಡ್ತಿದ್ರು. ಬಡವರುಗಳಿಗೆ ಅವರು ಉದ್ಧಾರ ಆಗೋಕೆ ಅಥವಾ ಅವ್ರು ಗೆಲ್ಲೋಕೆ ಏನ್ ಮಾಡ್ಬೇಕು ಅದೆಲ್ಲವನ್ನು ಕೂಡ ಮಾಡಿ ಒಳ್ಳೆಯವರು ಕೂಡ ಆಗ್ಬೋದು. ಆದ್ರೆ ಆ ಒಂದು ಗುಣ ಈಕೆಗೆ, ಅಶ್ವಿನಿ ಗೌಡಗೆ ಇಲ್ಲ. ಈಕೆಗೆ ಏನಪ್ಪಾ ಅಂದ್ರೆ ರೂಲ್ಸ್ಗಳು ಮಾಡೋದು ಮಾತ್ರ ಈಕೆಗೆ ಗೊತ್ತಿರ್ತಕ್ಕಂಥದ್ದು. ಹಾಗಾಗಿ ಆಕ್ಚುಲಿ ಇವತ್ತು ನೀವು ನೋಡ್ತಾ ಇರ್ಬೋದು, ಫಸ್ಟ್ Dhruvant ಅವರು ಈಕೆ ಮೇಲೆ ಇವತ್ತು ರೊಚ್ಚಿಗೆದ್ರು. ಇದಾದ ಮೇಲೆ ಇವಳಿಗೆ Dhruvantಗೆ ಸಪೋರ್ಟ್ ಮಾಡಿದ್ದು ಅಂದ್ರೆ ನಮ್ಮ gilli nata. ಎಸ್, ಆಕ್ಚುಲಿ ನೀವು ನೋಡಿರ್ಬೋದು, ಅಶ್ವಿನಿ ಗೌಡ ಅವ್ರು, ಏಯ್ ಕಣ್ಣು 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 ನನ್ ಕಣ್ಣಿಟ್ಟು ಕಣ್ ಕಣ್ಣಿಗೆ ಕಣ್ಣಿಟ್ಟು ನೋಡು, ಕಣ್ಣಿಟ್ಟು ಕಣ್ಣಿಟ್ಟು ನೋಡು ಅಂತ. ಆಕ್ಚುಲಿ gilli nata ಕೇಳ್ಕೋಬೇಕೆ, ಏನು ನನ್ ಕಣ್ಣಲ್ಲಿ ಕಣ್ಣಿಟ್ಟು ನೋಡು ಅಂತ ಬೊಂಬೆ ಕುಣಿತೈತಾ ಮುಖದಲ್ಲಿ ಅನ್ನೋ ತರ ಎಲ್ಲ ಆಕ್ಚುಲಿ ಒಂದು ಆಡ್ಕೊಂಡು ನಗಾಡಿದ್ದು ಅಂತ ಛೇಡಿಸಿದ್ದು ಎಲ್ಲವೂ ಕೂಡ ಇವತ್ತು ನಡೀತು. ಆದ್ರೆ ಕಳೆದ ಬಾರಿ ಹಿಂದೆ ಸ್ಟಾರ್ಟಿಂಗ್ ಅಲ್ಲಿ ಇದೇ ಗಿಲ್ಲಿ ನಟನ ಮೇಲೆ ಸ್ಟಾರ್ಟಿಂಗ್ ಅಲ್ಲಿ ಜಗಳ ಆಗಿತ್ತು. ಆ ಒಂದು ಟೈಮ್ನಲ್ಲಿ ಗಿಲ್ಲಿ ನಟ ಕ್ಷಮೆಯನ್ನ ಕೇಳಿದ್ದ. ಅವತ್ತು ಕಾವ್ಯಗೌಡ ಕಾವ್ಯನೂ ಕೂಡ ಗಿಲ್ಲಿ ನಟನಿಗೆ ಸಪೋರ್ಟ್ ಮಾಡಿದ್ರು. ಆದ್ರೆ ಅವತ್ತು ಗಿಲ್ಲಿ ನಟ ಕ್ಷಮೆಯನ್ನ ಕೇಳಿದ್ಕೆ ಜಗಳ ಕೂಲ್ ಆಗಿತ್ತು. ಆದ್ರೆ ಇವತ್ತು ಏನಾಗಿದೆ, ಇವತ್ತು ಆಕ್ಚುಲಿ ಜೊತೆಗೆ Dhruvant ಸೇರ್ಕೊಂಡಿದ್ದಾನೆ. ತುಂಬಾ ಜನರ ಒಂದು ಸಹಕಾರ ಇರೋದ್ರಿಂದ ಅವತ್ತು ಅಶ್ವಿನಿ ಗೌಡ ಅವರಿಗೆ ಆಕ್ಚುಲಿ ಸಿಕ್ಕಾಪಟ್ಟೆ ಪ್ರೆಷರ್ ಕೂಡ ಆಗುತ್ತೆ. ಅವರು ಡಿಸ್ಟರ್ಬ್ ಆಗುವಂತ ಮೂಮೆಂಟು ಕೂಡ ಇವತ್ತು ಇದೆ. ಓಕೆ, ನೋಡೋಣ. ಇದು ಏನಪ್ಪಾ ಅಂತಂದ್ರೆ ಇವರು ಈ ರೀತಿ ಹೋದ್ರೆ ಜಾಸ್ತಿ ದಿನ ಇರಲ್ಲ ಅನ್ನೋದ್ಕಿಂತ ಇರ್ತಾರೆ, ಒಂದು ಆರೇಳು ವಾರ ಇರ್ತಾರೆ. ಆ ನಂತರ ಇವ್ರನ್ನ ಜಾಸ್ತಿ ಓಟ್ಗಳನ್ನ ಮಾಡೋದು, ನಾಮಿನೇಟ್ ಮಾಡೋದು, ಎಲಿಮಿನೇಟ್ ಮಾಡೋಕೆ ಪ್ರಯತ್ನವನ್ನ ಪಡೋದು, ಇವೆಲ್ಲವೂ ಕೂಡ ಈ ಗುಂಪುಗಾರಿಕೆ ನಡೀತಿದೆ ನೋಡಿ. Dhruvant ಅವರಾಗಿರ್ಬೋದು, ಗಿಲ್ಲಿ ನಟ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ಎಲ್ಲ ಇವರೆಲ್ಲ ಗುಂಪುಗಳ ಕಟ್ಕೊಂಡು ಇವರನ್ನ ನಾಮಿನೇಟ್ ಮಾಡೋದು ಬಹಳ ಚಾನ್ಸ್ ಇರುತ್ತೆ. ಯಾರನ್ನ? ಅಶ್ವಿನಿ ಗೌಡ ಅವರನ್ನ. ಹಾಗಾಗಿ ಇವರು ಬೇಗ ಹೋಗೋದು ಇರುತ್ತೆ. ಆದ್ರೆ ಆ, ಇದೇ ಇದೇ ಇದು ಒಂದು ಎಂಟರ್ಟೈನ್ಮೆಂಟ್ ಆಗಿರುತ್ತೆ, ಓಕೆ. ಆದ್ರೆ ಜಾಸ್ತಿ ಆಗ್ಬಿಟ್ರೆ ತುಂಬಾ ಕಿರಿಕಿರಿ ಅನ್ಸುತ್ತೆ, ಥೂ ಏನಪ್ಪ ಇದು ಅಂತ ಅನ್ನುವಂಥ ಒಂದು ಕ್ಷಣನೂ ಕೂಡ ಬಂದ್ಬಿಡುತ್ತೆ. ಹಾಗಾಗಿ ಅಶ್ವಿನಿ ಗೌಡ ಅವರು ಕೂಡ ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಅನುಸರಿಸ್ಕೊಂಡು ಮನೇಲಿ ಹೋಗ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ಒಟ್ನಲ್ಲಿ ಪ್ರಾಬ್ಲಮ್ ಕಟ್ಟಿಟ್ಟ ಬುತ್ತಿ ಅಂತೂ ಇದ್ದೇ ಇರುತ್ತೆ ಅಶ್ವಿನಿ ಗೌಡ ಅವರಿಗೆ. ಇವತ್ತಿನ ಎಪಿಸೋಡು ಅಥವಾ ಇವತ್ತಿನ ಪ್ರೋಮೋದ ನೋಡಿದಾಗ ನಿಮ್ಗೆಲ್ಲ ಏನ್ ಅನಿಸ್ತು? ತಪ್ಪದೆ ಕಮೆಂಟ್ ಮಾಡಿ. ನಮಸ್ಕಾರ.